ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಹೆದ್ದಾರಿ ಬಂದ್ ಚಳುವಳಿ, ಟೈರ್ಗೆ ಬೆಂಕಿ ಹಚ್ಚಲು ಮುಂದಾದ ಪ್ರತಿಭಟನಾಕಾರರು. ಸೆಣಸಾಡಿ ಜಾಲಿ ಮುಳ್ಳಿನ ಪೊದೆಗೆ ಬಿದ್ದರೂ ಲೆಕ್ಕಿಸದೆ ಟೈರ್ ಕಿತ್ತುಕೊಂಡ ಪೊಲೀಸರು. ಪ್ರತಿ ಟನ್ ಕಬ್ಬಿಗೆ ಕಟಾವು ಮತ್ತು ಸಾಗಾಣಿಕೆ ಕೂಲಿಯನ್ನ ಬಿಟ್ಟು ಮೂರು ಸಾವಿರದ ಐನೂರು ನಿಗದಿಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಇಂದು ನಗರದ ದೊಡ್ಡರಾಯನಪೇಟೆ ಗೇಟ್ ಹತ್ತಿರ ತಮಿಳುನಾಡು ಮತ್ತು ಬೆಂಗಳೂರು ಹೆದ್ದಾರಿ ತಡೆ ಚಳುವಳಿ ನಡೆಯಿತು. ಇನ್ನು ದೊಡ್ಡರಾಯನಪೇಟೆ ಗೇಟ್ ಹತ್ತಿರ ಜಮಾಯಿಸಿದ ರೈತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ರಸ್ತೆ ತಡೆ ಚಳುವಳಿ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಲು ಪ್ರತಿಭಟನಾಕಾರರು ಮುಂದಾದಾಗ ಪೊಲೀಸರು ಟೈರ್ಗೆ ಬೆಂಕಿ ಹಚ್ಚುವುದನ್ನು ತಡೆಯಲು ಪ್ರತಿಭಟನಾಕಾರರು ಪೊಲೀಸರ ನಡುವೆ ತಳ್ಳಾಟ ನೂಕಾಟ ಉಂಟಾಯಿತು. ಜಾಲಿ ಮುಳ್ಳಿನ ಪೊದೆಗೆ ಬಿದ್ದರೂ ಪೊಲೀಸರು ಲೆಕ್ಕಿಸದೆ ಪ್ರತಿಭಟನಾಕಾರರಿಂದ ಟೈರ್ ಕಿತ್ತುಕೊಂಡರು. ಪ್ರತಿಭಟನಾಕಾರರು ಪೊಲೀಸರು ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದರು. ಇನ್ನು ಚಳುವಳಿಯ ನೇತೃತ್ವ ವಹಿಸಿ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್, ಜಿಲ್ಲಾಧ್ಯಕ್ಷ ಹಾಲಿ ನಾಗರಾಜ್ ಮತ್ತು ವಿಶ್ವ ರೈತ ಸಂಘಟನಾ ಸದಸ್ಯರು ಹಾಗೂ ಪಾರಂಪರಿಕ ವೈದ್ಯರಾದ ಎಚ್ ಸಿ ಮಹೇಶ್ ಕುಮಾರ್ ಮಾತನಾಡಿ ಸರ್ಕಾರ ಮತ್ತು ಪೊಲೀಸರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಮಹೇಶ್ ಪ್ರಭು, ಜ್ಯೋತಿ ಗೌಡನಾಪುರ, ಸಿದ್ದರಾಜ್ ಮತ್ತು ಮೂಡ್ನಕೂಡು ಮಹೇಶ್ ಮತ್ತು ಕೆರೆಹುಂಡಿ ರಾಜಣ್ಣ, ಮಲೆಯೂರು ಮಹೇಂದ್ರ, ಪ್ರಕಾಶ್ ಮತ್ತು ಸತೀಶ್, ಮಹೇಶ್ ಮತ್ತು ಮುದ್ದಳ್ಳಿ ಮಧು, ಚಿದಂಬರ, ಗುರುವಿನಾಪುರ ಚಂದ್ರು ಮತ್ತು ಮೋಹನ್ ಮತ್ತು ಜನ್ನೂರು ಶಾಂತರಾಜ್, ಅಂಬಳೆ ಶಿವರಾಜ್, ಮಹೇಶ್ ಮತ್ತು ರಾಜು ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ರೂಪಾಯಿ ದುಡ್ಡು ಕೊಡ್ಬೇಕಲ್ಲ ಕಬ್ಬನ್ ಬಾಕಿನಿಗ, ಅವ್ರ ಮೇಲೆ ಕ್ರಮ ತಗೊಳಕ್ ಇಲ್ವ ನಿಮ್ ಕೈಲಿ? ರಾಜಕಾರಣಿಗಳು ಎಂ ಎಲ್ ಎಗಳ ಮೇಲೆ ಕೇಸ್ ಹಾಕ್ಬೇಕಲ್ವಾ? ರೌಡಿಗಳು ರಾಜ್ಯದ ವಿಧಾನಸಭೆ ಒಳಗಡೆ ನೂರ ಹತ್ತು ನೂರ ಹತ್ತು ಜನ ಎಂ ಎಲ್ ಎಗಳು ನೂರ ಹತ್ತು ಜನ ಎಂ ಎಲ್ ಎಗಳು ಐನೂರ ಇಪ್ಪತ್ನಾಲ್ಕು ಜನ ಎಂ ಪಿಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಜನದ ಮೇಲೆ ಈ ಬೇಲ್ ಮೇಲೆ ತಗ- ಬೇಲ್ ಮೇಲೆ ಇದಾರಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ರಿ ಪೊಲೀಸ್ ಅಧಿಕಾರಿಗಳು. ಅವರು ಗುಲಾಮ್ಗಿರಿ ಮಾಡಕ್ಕೆಲ್ಲ ಇರೋದು ಪೊಲೀಸ್ ಅಧಿಕಾರಿಗಳು. ರಾಜ್ಯದಲ್ಲಿರೋದು ರೈತರ ಪರವಾಗಿ ಕೆಲಸ ಮಾಡಕ್ಕೆ. ನಿಜವಾಗೂ ಅನ್ನ ತಿಂತಿದ್ರೆ ಈ ಕೆಲಸ ಮಾಡ್ತಿಲ್ಲ ನೀವು. ರೈತರ ಮೇಲೆ ದಬ್ಬಾಳಿಕೆ ಮಾಡ್ತೀರ ರೈತರ ಮೇಲೆ ನೀವು. ಜೊತೆಗೆ ಸಕ್ಕರೆ ಬೆಲೆಯನ್ನ ಕೇಂದ್ರ ಸರ್ಕಾರ ನಿಗದಿ ಮಾಡ್ತಾ ಇದೆ. ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿ ಕಳೆದ ಹತ್ತು ವರ್ಷಗಳಿಂದ ಯಾವುದೇ ಏರಿಕೆ ಮಾಡಿಲ್ಲ. ಪೆಪ್ಸಿ, ಕೋಕೋಲಾ ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಮೂವತ್ತೊಂದು ರೂಪಾಯಿ ಕೊಡ್ತಾ ಇದೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ, ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಕಬ್ಬಿಗೆ.
ತಮಿಳುನಾಡಲ್ಲಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಗುಜರಾತ್ ನಲ್ಲಿ ನಾಲ್ಕು ಸಾವಿರದ ನಾನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಗಂಡಸರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಗಂಡಸರಾಗಿರ್ತಕ್ಕಂಥ ಎಂ ಪಿಗಳು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಎರಡಕ್ಕೂ ಗಂಡಸ್ತನ ಇಲ್ಲ, ಮಂತ್ರಿಗಳಿಗೂ ಇಲ್ಲ, ಎಂ ಪಿಗಳಿಗೂ ಇಲ್ಲ, ಎಂ ಎಲ್ ಎಗಳಿಗೂ ಇಲ್ಲ. ನಿಜವಾಗಿ ಇವರು ಗಂಡಸ್ತನ ಇದ್ರೆ ಪಾರ್ಲಿಮೆಂಟ್ ಒಳಗಡೆ, ಅಸೆಂಬ್ಲಿ ಒಳಗಡೆ ಮಾತಾಡಿ ರೈತರಿಗೆ ಬೆಲೆ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗಿತ್ತು. ಇವತ್ತೇನ್ ಮಾಡ್ತಾ ಇದ್ದಾರೆ? ರೈತರ ಕಣ್ಣಿಗೆ ಮೂಗೆ ತುಪ್ಪ ತೋರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಸ್ ಎ ಪಿ.